ಸರ್ಪ್ರೈಸ್ ವಿಡಿಯೋ ನಮ್ಮ ಡಿ ಆರ್ ಎಂಟರ್ಟೈನ್ಮೆಂಟ್ ಅವರ ಕಡೆಯಿಂದ. ಸರ್, ಹೇಗಿತ್ತು ವಿಡಿಯೋ?
ಹತ್ತು ವರ್ಷ ಆಗೋಯ್ತಾ ಅನಿಸ್ತು. ಅದರಲ್ಲಿ ಹತ್ತು ವರ್ಷದಲ್ಲಿ ಏಳು ವರ್ಷ ನಾನು ಕಳೆದಿರೋದು appu sir ಜೊತೆ. ಎರಡು ಸಾವಿರದ ಹದಿನೈದರಿಂದ ಎರಡು ಸಾವಿರದ ಇಪ್ಪತ್ತೊಂದರವರೆಗೂ ಆ ಏಳು ವರ್ಷ ಆ, ನಾನು ಏಳು ಜನ್ಮಕ್ಕಾಗುವಷ್ಟು ನೆನಪುಗಳಿದಾವೆ, ಪ್ರೀತಿ ಇದೆ. ಆಮೇಲೆ ನನಗೆ ಇನ್ನೊಂದು ತುಂಬ ಒಂದು ವಿಷಯ ಹೇಳಬೇಕು. ಸರ್ ನಮ್ಮನ್ನು ಅಗಲದ ಮೇಲೂ ಯಾವತ್ತೂ ಅವರ ಅಭಿಮಾನಿಗಳು ನನ್ನನ್ನು ಒಬ್ಬಂಟಿಯಾಗಿ ಬಿಡಲೇ ಇಲ್ಲ. ಯಾವಾಗ ನೋಡು ಕಮೆಂಟಲ್ಲಿ ನಾವಿದ್ದೀವಿ ನಾವಿದ್ದೀವಿ, ನೀವು ಯಾವ ಪಿಕ್ಚರ್ ಮಾಡಿ ನಾವಿದ್ದೀವಿ. ಸೊ ನಾ ಹೇಳೋದು, appu sir ನನಗೆ ಇಂಥ ದೊಡ್ಡ ಕುಟುಂಬನ ಬಿಟ್ಟು ಹೋಗಿದ್ದಾರೆ. ಸೊ ಅವ್ರು ಯಾವಾಗಲೂ ಈ ಸಿನಿಮಾ ಮಾಡೋಕ್ಕೂ ಅಷ್ಟೇನೆ, ಮಾಡಿ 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 ಅಂತ ನನಗೂ ಕಮೆಂಟ್ ಆಗ್ತಿದ್ರು. ಕೊನೆ ಕಾಲ ಹೆಂಗೆ ಕೂಡು ಬಂತು ಅಂದರೆ, yuvarajkumar ನಾನು ಜೊತೆಗೆ ಮಾಡುವಂಥ ಒಂದು ಸುಸಂದರ್ಭನ ಕ್ರಿಯೇಟ್ ಮಾಡಿದ್ದು power star puneeth rajkumar. ಯಾಕೆ ಹೇಳ್ತೀನಿ ಮಾತು ಅಂದರೆ, ಅವ್ರು ಬಿಟ್ಟೋಗಿದ್ದ ಜರ್ನಿ, ಆ ಬಿಟ್ಟೋಗಿದ್ದ ನೆನಪು. ಸೊ ಅದ್ರ ಜೊತೆಗೆ ಯುವರಾಜ್ ಜೊತೆ ನಾನು ಹೆಜ್ಜೆ ಹಾಕೊಂಡು ಬಂದೆ. ಬಟ್ ಅವರು ಪ್ರತಿದಿನ ನಾನು ಶೂಟ್ ಮಾಡುವಾಗಲೂ ನಾನು, ಯಾಕಂದರೆ ನಿಮಗೆ ಗೊತ್ತು, ಏಳು ವರ್ಷ ಒಂದೇ ವ್ಯಕ್ತಿ ಜೊತೆ ಇದ್ದಿದ್ದು ನಾನು. ಪ್ರತಿದಿನ ಕ್ಯಾರವಾನ್ ಇಳಿಯೋರು ಬರೋರು, ನನಗೆ ಎವ್ರಿ ಡೇ ಜ್ಞಾಪಕ ಆಗೋದು. ಬಟ್ yuva ಶೂಟಿಂಗ್ ಮಾಡ್ತಾ ಮಾಡ್ತಾ ಎಲ್ಲೋ ಅನ್ಸೋದು, ಅವರು ಪೂರ್ತಿ ಆಶೀರ್ವಾದ ಈ ಚಿತ್ರದ ಮೇಲಿದೆ. ಅದಕ್ಕೆ ಅದಕ್ಕೆ ಏನೋ ಈ ಚಿತ್ರ ಮಾರ್ಚಲ್ಲೇ ಮುಹೂರ್ತ ಆಯಿತು, ಮಾರ್ಚಲ್ಲೇ ರಿಲೀಸ್ ಆಗ್ತಿದೆ. ಸೊ ಪ್ರತಿ ಥಿಯೇಟರ್ನಲ್ಲೂ ನಿಮ್ಮ ಚಪ್ಪಾಳೆಗಳ ಮೂಲಕ, ನಿಮ್ಮ ವಿಸಿಲ್ಗಳ ಮೂಲಕ, ಶಿಳ್ಳೆಗಳ ಮೂಲಕ ಅವರು ಬಂದು ಈ ಸಿನಿಮಾನ ನೋಡ್ತಾರೆ, ಅವರು ಈ ಚಿತ್ರನ ಹರಿಸ್ತಾರೆ. ನಾನು ನಿಮ್ಮಗಳ ಸಂತೋಷದಲ್ಲಿ ಅವ್ರನ್ನ ನೋಡ್ತೀನಿ, ನಿಮ್ಮಗಳ ಕಿರ್ಚಾಟದಲ್ಲಿ ಅವ್ರನ್ನ ನೋಡ್ತೀನಿ. ಈ ಸಿನಿಮಾ ನೀವೆಲ್ಲರೂ ಹೆಮ್ಮೆ ಪಡೋವಂಥ ಸಿನಿಮಾ ಆಗುತ್ತೆ. ಇದು ನಾನು ಸಿನಿಮಾ ಮಾಡಿದ್ದೀನಿ, ಡೈರೆಕ್ಟ್ ಮಾಡಿದ್ದೀನಿ, ನನ್ನ ಸಿನಿಮಾ ನಾನು ಹೇಳ್ಕೋಬೇಕು ಅಂತ ಹೇಳ್ತಾ ಇಲ್ಲ. ಹಂಡ್ರೆಡ್ ಪರ್ಸೆಂಟ್ ಮಾರ್ಚ್ ಇಪ್ಪತ್ತೊಂಬತ್ತು ನೀವೆಲ್ಲ ಹೆಮ್ಮೆ ಪಡ್ತೀರಾ. ಅದರಲ್ಲೂ ಅಭಿಮಾನಿಗಳ ಸ್ಟೈಲಲ್ಲಿ ಹೇಳ್ಬೇಕಂದ್ರೆ ಕಾಲರ್ ಎತ್ಕೊಂಡು ಓಡಾಡ್ತೀರಾ. ಇದು ನಾನು ತುಂಬಾ ತುಂಬಾ ಅಭಿಮಾನದಿಂದ ಪ್ರೀತಿಯಿಂದ ಹೇಳ್ತಾ ಇರೋದು. ನಮ್ಮ ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನಿಮ್ಮೆಲ್ಲರ ಸಪೋರ್ಟ್ ಇವತ್ತಿಂದ ಶುರುವಾಗಿರೋದು, ನೀವೆಲ್ಲ ಕೈ ಹಿಡೀರಿ. ಯಾಕಂದ್ರೆ ಯುವರಾಜ್ದು ಮೊದಲನೇ ಸಿನಿಮಾ. ಸೊ ಮೊದಲನೇ ಸಿನಿಮಾನ ಅವ್ರು ಯಾರೋ ಸರ್ ಒಬ್ರು ಹೇಳಿದ್ರು, ಇವತ್ತು ಅಣ್ಣವರಿಲ್ಲ, appu ಅವರಿಲ್ಲ, ಆ ಜಾಗನ ನೀವು ತುಂಬಿ ನಿಮ್ಮ ಮನೆ ಮಗನನ್ನ ನೀವೇ ಕರ್ಕೊಂಡು ಹೋಗಿ. ಆ ಪಯಣದಲ್ಲಿ ನಾನು ಇರ್ತೀನಿ, ನಮ್ಮ ತಂಡ ಇರುತ್ತೆ, ಎಲ್ಲರೂ ಇರ್ತಾರೆ. ಎಲ್ಲದಕ್ಕಿಂತ ಮುಖ್ಯ ಅಭಿಮಾನಿಗಳು ನೀವೇ. ನೀವು ನಿಮ್ಮ ಮನೆಯ ಮಗನನ್ನ ಇವತ್ತಿಂದ ಕೈ ಹಿಡಿದು ಕರ್ಕೊಂಡು ಹೋಗಿ. ಯುವ ಚಿತ್ರ ನಿಮ್ಗೆ ಯಾರಿಗೂ ನಿರಾಸೆ ಮಾಡಲ್ಲ, ನೀವೆಲ್ಲರೂ ಹೆಮ್ಮೆ ಪಡುವಂತ ಚಿತ್ರ ಆಗತ್ತೆ. ಇದು ನಮ್ಮ ತಂಡದ ಪರವಾಗಿ ನಾನು ನಿಮಗೆ ಕೊಡೋ ಭರವಸೆ. ಸಿನಿಮಾನ ಹೆಚ್ಚಿನ ರೀತಿಯಲ್ಲಿ ಆಶೀರ್ವಾದ ಮಾಡಿ ಈ ಸಿನಿಮಾ ದೊಡ್ಡ ಯಶಸ್ಸಾಗಬೇಕು, ಯುವರಾಜ್ಗೆ ಒಂದು ದೊಡ್ಡ ಹೆಸರು, ಒಂದು ದೊಡ್ಡ ಸ್ಥಾನ ಸಿಗಬೇಕು ಅಂತ ಅವರ ಒಬ್ಬ ಬ್ರದರ್ ಆಗಿ ನಾನು ವಿಶ್ ಮಾಡ್ತೀನಿ. ಮತ್ತು ಹೊಂಬಾಳೆ ಚಿತ್ರತಂಡ, ಪಾಪ ವಿಜಯ್ ಕಿರಗಂದೂರ್ ಫಸ್ಟ್ ಸಿನಿಮಾ ಗುರುದಾಗಿದ್ರು ಕೂಡ ಎಲ್ಲೂ ಒಂದು ದೊಡ್ಡ ಸ್ಟಾರ್ ಪಿಕ್ಚರ್ಗೆ ಏನ್ ಖರ್ಚು ಮಾಡಬೇಕೋ ಅದೇ ಖರ್ಚನ್ನ ಮಾಡಿದ್ದಾರೆ. ಈ ಸಿನಿಮಾ ದೊಡ್ಡ ಬಜೆಟ್ ಅಲ್ಲಿ ಬಂದಿದೆ. ಹಾಡುಗಳಾಗ್ಬೋದು, ಅದರಲ್ಲೂ appu sir ಬರ್ತ್ಡೇಗೆ ಒಂದು ಹಾಡು ಬರುತ್ತೆ, ನೀವೆಲ್ಲ ತುಂಬಾ ಖುಷಿ ಪಡ್ತೀರ. ಅದು ತುಂಬಾ ಚೆನ್ನಾಗಿದೆ ಹಾಡು, ಮನ್ಸಲ್ಲಿ ಉಳ್ಕೊಂಡ್ಬಿಡುತ್ತೆ. ಮಾರ್ಚ್ ಮೂರನೇ ವಾರದಲ್ಲಿ ಟ್ರೈಲರ್ ಬರುತ್ತೆ, ಮಾರ್ಚ್ ಮೂರನೇ ವಾರದಲ್ಲಿ ಪ್ರೀ ರಿಲೀಸ್ ಇವೆಂಟ್ ಇರುತ್ತೆ. ಸೊ ಈ ಮಾರ್ಚ್ ಪೂರ್ತಿ ನಾವು ನಿಮ್ ಜೊತೆನೇ ಇರ್ತೀವಿ, ನೀವು ನಮ್ ಜೊತೆನೇ ಇದ್ದೀರಾ, ಇರ್ತೀರಾ, ನಮ್ಮ ಶಕ್ತಿ ಆಗಿರ್ತೀರಾ. ಇಡೀ ಕರ್ನಾಟಕ ಇಪ್ಪತ್ತೊಂಬತ್ತನೇ ತಾರೀಕಿಗೆ ಒಂದು ಜೋಶಲ್ಲಿ ಬನ್ನಿ, ಯುವ ಯುವರಾಜ್ಗೆ ಆಶೀರ್ವಾದ ಮಾಡಿ, ಯುವ ಚಿತ್ರತಂಡಕ್ಕೆ ಆಶೀರ್ವಾದ ಮಾಡಿ. ನಿಮ್ಮೆಲ್ಲರ ಪ್ರೀತಿ ಹತ್ತು ವರ್ಷ ಮುಗಿದಿದೆ, ಇನ್ನೂ ಹತ್ತಾರು ವರ್ಷಗಳು ನೀವು ಕೈ ಹಿಡಿದು ನಡೆಸಿ ಅಂತ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಪವರ್ ಸ್ಟಾರ್.
ಧನ್ಯವಾದಗಳು ಸರ್.